ಹಾಯ್ ಫ್ರೆಂಡ್ಸ್, ನಾವಿವಾಗ ಕವಲೆದುರ್ಗ ಮತ್ತು ಕಮಲಶಿಲೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿ ಊಟ ಮಾಡಿ ಇವಾಗ ಕರ್ನಾಟಕದ ಮೋಸ್ಟ್ ಬ್ಯೂಟಿಫುಲ್ ವಿಲೇಜ್ ಮೂಗೂರು ಅಂತ, ಅಲ್ಲಿ ಬೆಳಕಲ್ ತೀರ್ಥ ಅಥವಾ ಗೋವಿಂದ ತೀರ್ಥ ಅಂತ ಎರಡು ಹೆಸರಲ್ಲಿ ಕರೀತಾರೆ. ಇದು ಕೊಲ್ಲೂರು ಮೂಕಾಂಬಿಕಾ ಅರಣ್ಯ ವಲಯದಲ್ಲಿ ಬರುತ್ತೆ ಇದು. ಆ ಊರಿಗೆ ನಾವು ಬಂದಿದ್ದೀವಿ. ಈ ನೀರು ಸೌಂಡಿಗೆ ನಿಮಗೆ ಕೇಳಿಸ್ತಾ ಐತಾ ಇಲ್ವೋ ಗೊತ್ತಿಲ್ಲ. ಅಲ್ಲಿ ನೋಡಿ, ಆ ಫಾಲ್ಸ್ ಕಾಣ್ತಾ ಇದೆಯಲ್ಲ, ಅದು ಆ ಬೆಟ್ಟದ ಹತ್ರಕ್ಕೆ ಹೋಗ್ಬೇಕು ಇವಾಗ. ಅದು ಬೆಳಕಲ್ ತೀರ್ಥ ಅಂತ. ಅಲ್ಲಿಗೆ ಇವಾಗ ಟ್ರಕ್ ಮಾಡ್ಕೊಂಡು ಡೀಪ್ ಫಾರೆಸ್ಟಲ್ಲಿಗೆ ಸ್ವಲ್ಪ ಕ್ರಿಟಿಕಲ್ ಜಾಸ್ತಿ ಇದೆ, ಟಫು ರೂಟು. ಇದನ್ನು ಇವಾಗ ಹೋಗ್ತಾ ಇದೀವಿ ಅಲ್ಲಿಗೆ. ಅದು ಒಂದು 2ರಿಂದ 2.5 ಕಿಲೋಮೀಟ್ರ್ ಆಗುತ್ತೆ. ತಲಾ 100 ರುಪೀಸ್ ಚಾರ್ಜ್ ಮಾಡ್ತಾರೆ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಇವಾಗ ಅಲ್ಲಿಗೆಲ್ಲರೂ ಹೋಗ್ತಾ ಇದ್ದೀವಿ. ಒಳ್ಳೇದಾಗಲಿ, ಜೈ ಬಜರಂಗಿ.
ಜೈ.
ಫ್ರೆಂಡ್ಸ್, ಬೆಳಕಲ್ ತೀರ್ಥ ಅಂತ ಎಲ್ಲ ಹೇಳ್ತಿದ್ರಲ್ಲ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಈಗ ಅಲ್ಲಿಗೆ ನಾವು ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಝೂಮ್ ಮಾಡೋದನ್ನ. ಬೆಳಕಲ್ ತೀರ್ಥ ಅಥವಾ ಗೋವಿಂದ ತೀರ್ಥ ಪ್ಲೇಸ್ ಅದು. ಇವಾಗ ಜಸ್ಟ್ ಇದೇ ದಾರಿಲಿ ಹೋಗ್ಬೇಕು. ಇವಾಗ ಸ್ಟಾರ್ಟ್ ಮಾಡೋಣ.
ಹ್ಞೂ.
ಚೆನ್ನಾಗಿದೆಯಲ್ಲ?
ಹ್ಞೂ, ಚೆನ್ನಾಗಿದೆ.
ಓಕೆ, thanks. ಬನ್ನಿ, ಡನ್.
ಹ್ಞೂ.
ಬೆಳಕಲ್ ತೀರ್ಥ ಎಂಟ್ರಿ. ಸುಂದರವಾದ ಹಳ್ಳಿ ಕರ್ನಾಟಕದ ಮೂಡೂರ್, ಕುಂದಾಪುರ ತಾಲೂಕ್, ಮೂಕಾಂಬಿಕಾ ಅರಣ್ಯ ವಲಯದಲ್ಲಿ ಬರುತ್ತೆ ಇದು. ಬೆಳಕಲ್ ತೀರ್ಥ ವಾಟರ್ ಫಾಲ್ಸ್ ಅಂತ. ಇನ್ನೊಂದು ಹೆಸರು ಗೋವಿಂದ ತೀರ್ಥ ಅಂತಲೂ ಕರೀತಾರೆ. ಇದು ರಬ್ಬರ್ ಪ್ಲಾಂಟ್ಸ್, ರಬ್ಬರ್ ಪ್ಲಾಂಟ್ಸು. ಇದು ಮೂಕಾಂಬಿಕಾ ದೇವಸ್ಥಾನದ ಬ್ಯಾಕ್ ಬೆಟ್ಟಗಳು ಇವೆಲ್ಲ. ಇದ್ರ ಬೆಟ್ಟದಿಂದ ಆಚೆ ಮೂಕಾಂಬಿಕಾ ದೇವಿ ಇರೋದು ಟೆಂಪಲ್. ನೋಡಿ, ಅಲ್ಲಿ ಫಾಲ್ಸ್ ದೂರದಲ್ಲಿ ಕಾಣಿಸ್ತೈತಾ ಅಂತ. ಬೆಳಕಲ್ ತೀರ್ಥ ಬೋರ್ಡ್ ಇದೆ ನೋಡಿ. ಇಲ್ಲಿ ಅಡಿಕೆ ಎಲ್ಲ ಅಡಿಕೆ ಬೆಳೀತಾವ್ರೆ. ಕತೆ ಏನಾಗುತ್ತೋ ಗೊತ್ತಿಲ್ಲ. ಅನಾನಸ್ಸು ಅಡಿಕೆ ಎಲ್ಲ ಮಿಶ್ರ ಬೆಳೆ. ಮದಿ ಬರೇ. ಆರು ನಂಬರ್ಗೆ ಮಾಡೋಣ. ಬೆಳಕಲ್ ತೀರ್ಥ ಅವ್ರ ನಂಬರ್ಗೆ ಮೇಡಮ್ ಬರ ಐತೆ.
ಅಣ್ಣ, ಮೊಬೈಲ್ ಕೊಡೋಣ.
ಏ ಕರಿ, ಅವನು ಕರಿ.
Most beautiful village in Karnataka, Mugur. ಅಣ್ಣ, ಈ ಊರು ಯಾವುದು? ಈ ಊರು ಯಾವುದು? ಮುದೂರ್, ಮುದೂರ್, ಮುದೂರ್. ವಾವ್, ಸೈಕಾಗೈತೆ ಗುರು ಇದು. ಅಲ್ಲಿಗೆ ಹೋಗೋದು ಕಣ ಇದು ಬೆಳಕಲ್ ತೀರ್ಥ. ರಾಜೇಶ ಕಾಣಿಸ್ತಾ ಇದ್ದ ನಿಂದ್ರಲ್ಲಿ ಮಾತಾಡೋಣ, ಮಾತಾಡೋಣ.
ಅಲ್ಲಿಗೆ ಹೋಗ್ತೀರ ನಾನು ಈಗ.
ಬೆಳಕಲ್ ತೀರ್ಥ ಅಲ್ಲಿಗೆ ಹೋಗೋದು ಇವಾಗ. ಗೋವಿಂದ ತೀರ್ಥ, ಬೆಳಕಲ್ ತೀರ್ಥ. ಇದ್ರ ಆಚೆ ಇರೋದು ಮೂಕಾಂಬಿಕಾ ಕೊಲ್ಲೂರು. ಇದು ಫ್ರೆಂಡ್
ಏನ್ ಬೀಳ್ತೈತೆ, ಏನ್ ಕತೆ?
ಬೆಳಕಲ್ ತೀರ್ಥ. ವಾಹ್ ವಾಹ್.
ರಾಜಿ, ನಾನು ಏನ್ ಮಾಡ್ತೀನಿ ಗೊತ್ತೀಗ? ಪ್ಯಾಂಟ್ ಬಿಚ್ಚಿ ಬಿಟ್ಬಿಡ್ತೀನಿ.
ಗೋವಿಂದ ತೀರ್ಥ ಅಥವಾ ಬೆಳಕಲ್ ಫಾಲ್ಸ್ ಮೂಗೂರ್, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. One of the beautiest village Karnataka, Mugur. Okay,
ನೋಡಿ ಬೇಜಾರು.
ನಮ್ಮ ಕರ್ನಾಟಕದಲ್ಲೂ ಇಂಥ ಪ್ಲೇಸ್ ಐತಂತ ಅಂದ್ಕೊಂಡಿರಲಿಲ್ಲ.
ಸಾಕು, ಅವ್ರು ಹೇಳ್ಕರು 3 ಕಿಲೋಮೀಟ್ರ್ ಹೋಗ್ಬೇಕು ಅಂತ ಅದಕ್ಕೆ.
ಇದೇ ಬೆಳಕಲ್ ತೀರ್ಥಕ್ಕೆ ಹೋಗೋ ದಾರಿ, ಮಡ್ ರೋಡ್, ಕಾಲುವೆ ದಾರಿ, ಕಾಲು ದಾರಿ. ಈ ಥರ ಇದ್ರೊಳಗಡೆ ಹೋಗಬೇಕು. ಇಲ್ಲ, ನೆಟ್ವರ್ಕ್ ಇಲ್ಲ. ಬೆಳಕಲ್ ತೀರ್ಥ ಹೋಗುವ ದಾರಿ ಇಲ್ಲಿ ಒಂದು ರಿವರ್ ಕ್ರಾಸಿಂಗ್ ಮಾಡಬೇಕು. ಸ್ವಲ್ಪ ಇದೆ, ಅಷ್ಟೊಂದೇನು ದೊಡ್ಡದಿಲ್ಲ. ಕಮಲಶಿಲೆ ಟೆಂಪಲಲ್ಲಿ ಜಾಸ್ತಿ ಊಟ ಮಾಡಿ ಸುಸ್ತಾಗ್ತಾಯಿದೆ. ಅಲ್ಲಂತೂ ಮದುವೆ ಊಟದ ಥರನೇ ಕೊಡ್ತಾರೆ.
ಇದೇ ಚಿಕ್ಕ ರಿವರು ಗೋವಿಂದ ತೀರ್ಥ. ಆಹಾ, ಇಲ್ಲ ನೀರು ಕುಡಿದ್ಬಿಡೋಣ ಸ್ವಲ್ಪ. ಆಹಾ, ತುಂಬ ಚೆನ್ನಾಗಿದ್ದಾವೆ. ಬನ್ನಿ ಬನ್ನಿ, ಟೈಮ್ ಆಗುತ್ತೆ. ಮಧ್ಯಾಹ್ನ 2 ಗಂಟೆ ಇದ್ರೂ ಇಲ್ಲಿ ಸಂಜೆ 6 ಗಂಟೆ ಥರ ಫೀಲ್ ಆಗ್ತಾ ಇದೆ ನೋಡಿ. ಡೀಪ್ ಫಾರೆಸ್ಟ್ ಇದೆ, ಕತ್ಲೆ, ಸೂರ್ಯನ ಕಿರಣ ಕೂಡ ಭೂಮಿ ಮೇಲೆ ಬೀಳ್ತಾ ಇಲ್ಲ ಇವತ್ತು. ಮಳೆ ಬೇರೆ ಇದೆ. ನೋಡೋಣ ಮುಂದೆ ಇನ್ನು ಹೆಂಗಿದೆ. ನೋಡಿ ನೋಡಿ ಹೆಂಗಿದೆ. ಇಷ್ಟೇ ಜಾಗ, ಇಷ್ಟೇ ಜಾಗದಲ್ಲಿ ನಡ್ಕೊಂಡು ಹೋಗ್ಬೇಕು. ಬರ್ರೋ. ಫೈನಲಿ ಇನ್ನು 90% ಕವರ್ ಹತ್ತಿದ್ದೀವಿ. ನಾನು 10% ಸೌಂಡ್ ಕೇಳ್ತಾ ಇದೆ. ಇಲ್ಲಿ ಹೋಗಿ ಬರ್ತಾ ಇದ್ದಾರೆ, ಅವ್ರ ಫೀಡ್ಬ್ಯಾಕ್ ಕೇಳೋಣ ಏನಂತಾರೆ ಅಂತ. ಸರ್, ಇನ್ನೂ ಎಷ್ಟು ದೂರ ಇದೆ? 500 ಮೀಟ್ರ್ ಐತಾ? ಚೆನ್ನಾಗಿದೆ ಪ್ಲೇಸು?
ಚೆನ್ನಾಗಿದೆ ಎಲ್ಲ. ಇದು ಪ್ಲಾಸ್ಟಿಕ್ ಇಟ್ಕೊಳ್ಳಿ, ಮೊಬೈಲ್ ಎಲ್ಲ
ಸ್ಟೀಪ್ ಹೆವಿ ಇದೆ, ಹೆವಿ ಸ್ಟೀಪ್ ಇದೆ, ಗಾಳಿ ಹೆವಿ ಹೊಡಿತದೆ.
ಹೌದಾ? ಹೌದಾ? ಹಾಂ, ಹೌದಾ? ಚೆನ್ನಾಗಿದೆ ಪ್ಲೇಸು? ಅವರು ದೂರ ಅಂದಾಗ ಬೇಜಾರಾಗುತ್ತೆ, ಸೂಪರಾಗಿದೆ ಪ್ಲೇಸು ಅಂದಾಗ ಖುಷಿ ಆಗುತ್ತೆ. ಅದೇ ಪ್ರಯತ್ನದಲ್ಲಿ ಹತ್ತುತ್ತಾ ಇದ್ದೀವಿ. ತಿನ್ಕೊಂಡು
ಫೈನಲಿ
ಫೈನಲಿ ಜಸ್ಟ್ 5. ಅಯ್ಯೋ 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 ಅಪ್ಪ, ಇಷ್ಟೊಂದು ಡೀಪು. ವಾ, ಇಲ್ಲಿ ಇಟ್ಕೊಳ್ಳೋಕ್ಕೆಲ್ಲ ಏನೇನೋ ಮಾಡಿದ್ದಾರೆ, ಪರವಾಗಿಲ್ಲ. ಫುಲ್ಲು ಡೀಪ್ ಸ್ಟ್ರೆಚ್ ಇದೆ ಇದು. ಫೈನಲಲ್ಲಿ ಒಂದು 100 ಮೀಟ್ರು ಫುಲ್ ಡೀಪು ಹತ್ತೋದು ಭಯಂಕರ ಇದೆ. ಬಿದ್ದರೆ ಪಾತಾಳ, ಗಿಡದೊಳಗೆ ಸಿಗಾಕೊಂಡ್ರೆ ಇಲ್ಲಂತೂ ಫುಲ್ಲು ಸೌಂಡು. ಅಪ್ಪ ನೋಡಿ, ಸ್ವಲ್ಪ ಕಾಣಿಸ್ತಾ ಇದೆ ಇವಾಗ. ಆ ಬಾ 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 ವಾ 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 ವಾ. ಇಲ್ಲಿ ವಾವ್, ಸಾಕಾಗಿ.
ದೇವರ ಸಕಲ ನೋಡು ನೋಡು, ಹಂಗೆ ಆಫ್ ನೋಡು. I I, ತಲೆ ತಲೆ ಹೋಗೋ ಸತ್ತ.
ಕ್ಷಮಿಸು ನಿನ್ನನ್ನು.
ಆ ಕಡೆ ಭಾರಿ ಡೇಂಜರ್ ಇದೆ ಅಲ್ಲಿ, ಬಿದ್ರೆ ಸಖತ್ ಡೇಂಜರ್ ಅದು.
ಹೋಗ್ಬೇಡಿ, ಈ ಕಡೆ ಬರ್ರಿ. ಅಣ್ಣ ಬಿಡೋದೇ ಸಾಕ್ಲೆ.
ಒಂದು ಈ ಕಡೆ ಬಾಗಿಲಿನ ಚೆಗೆತ ಬಂದು ನಿಂತಿದೆ ನಿನಗೆಂದು ಸಂತಸದಿಂದ ಎಂದು ಸಾಗಲೇಬೇಕು ನೀನೀಗ.
ಅಣ್ಣ ಬಾ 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 ಬಾ. ಅದು ಮೇಲ್ ಕಣ್ ಬಿಡಕ್ಕಾಗಲ್ಲ ಕಣು. ವಿಡಿಯೋ ಬಿಡ್ಬೇಡ, ಎಲ್ಲ ಸೆಟ್ ಮಾಡಿ ಇರೋದು. ಹೇಳು, ವಿಡಿಯೋ ಬಿಡ್ಬೇಡ, ಎಲ್ಲ ಸೆಟ್ ಮಾಡಿ ಇರೋದು ಮಾಡ್ತೀನಿ. ನಂದೇ ಎಲ್ಲಾರು ಹಿಡಿಯೋದು, ಒಬ್ಬರದು ಏನು ಹೊಡೆದಿಲ್ಲ.
ಫೈನಲಿ ತೆಗೆದ್ವಿ. ಏ ನನ್ನೊಂದು ತೆಗಿಯೋ ತೆಗಿಯಲ್ಲೋ ರಾಜೇಶ್, ಸಖತ್ತ ಬತ್ತೆ ತೆಗಿಯೋ ಇವಾಗ. ಹಿಡಿಯೋ ಹಿಡಿಯೋ ಹಿಡಿಯೋ, ಹಂಗೆ ಹಿಡಿಯೋ. ರಾಜು ಹಿಡಿಯೋ. ಆ ಸೈಡ್ ಆ ಸೈಡ್.
ಇಬ್ರದ್ದು ಒಂದೊಂದು ಫೋಟೋ ತೆಗಿಯೋಣ.
ಓ ಬೆಳಕಲ್ ತೀರ್ಥ ಫೈನಲಿ ರೀಚ್. ಏ ಹುಷಾರು ಕಣೋ.
ಫೈನಲಿ ರೀಚ್ ಆದ್ವಿ ಬೆಳಕಲ್ ತೀರ್ಥ ಫಾಲ್ಸ್ಗೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹತ್ತಿದ್ಕೂ ಮೇಲೆ ಹೋಗಿದ್ದಕ್ಕೆ ಯಾವುದೇ ರೀತಿ ಒಂದು ಸ್ವಲ್ಪನೂ ಮನ್ಸಿಗೆ ಬೇಜಾರಾಗಲಿಲ್ಲ. ಅಷ್ಟು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ನೀವು ದಯವಿಟ್ಟು ಮಿಸ್ ಮಾಡ್ದಲೇ ಹೋಗಿ. ಒಂದು ಸೈಡ್ 3 ಕಿಲೋಮೀಟ್ರ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ LIKE ಮಾಡಿ, COMMENT ಮಾಡಿ, ಮತ್ತು ಹಂಗೆ SHARE ಕೂಡ ಮಾಡಿ, SUBSCRIBE ಕೂಡ ಮಾಡಿ.